ಹೌದು ಹೌದು ಹೌದು, ಅಜ್ಞಾನ.
ಹಾಡೋದು ಕಲೀರಿ.
ದಾಗನಿ.
ಹಿಂಗಿರ್ಬೇಕು ನೋಡ್ ತಾಯ್ಮತ್ತ.
ಗೊತ್ತಿಲ್ಲ ಅವ್ರಿಗೆ ಅದು.
ಅವ್ರಿಗೆ ಗೊತ್ತಿಲ್ಲ ಹೋದ, ಇನ್ನು ಹೇಳೋನು ಕೇಳು.
ತಕ್ಕಟ್ಟೆ ತಕ್ಕಟ್ಟೆ ಕುಣಿತಿದ್ದೆ ಮನ್ಯಾನ ಮಂದಿ ಎದ್ದು ಬರ್ಬೇಕ.
ಮಾರಾವಿಗೆ
ಕೂಲ್ ಕೂಲ್.
ಬೀಳಬ್ಯಾಡ.
ಹೌದು ಹೌದು ಹೌದ.
ಅನುಭವ ಹಾಡೋದು ಖಾಲಿ.
ಹಲೋ, ಹಿಂಗ ಬಡ್ತಿಗೆ ಮೈಕ್ ಬಂದಾಗಬೇಕು.
ಹೌದಾ?
ನಿಮ್ಮ ಮಾರಿ ಅವು ಬಂದಾವಲು.
ಬಲ್ಲವರಿಗೆ ಕೊಡುತ್ತಾರ ಹುಡುಗಿ ಬಾಳ ಬ್ಯಾಲಿ. ಆ ನಾನೇ ಆದವರೆಲ್ಲ
ಹೌದು ಹೌದು.
ಬಾಳ ಮಂದಿ ಹೋಗ್ಯಾರ, ಹೊಸ ಮೇಳ.
ಬಾಳ ಮಂದಿ ಹೋಗ್ಯಾರ.
ಸತ್ಯವ್ವ ಹೊಸ ಮೇಳ ಅದು. ಹೊಸ ಮೇಳ ಸತ್ಯ ಮೇಳ.
ಸಿಗಲಿಲ್ಲ ಜ್ಞಾನದ ನ್ಯಾಲಿ. ಆ ನಾನೇ ಆದವರೆಲ್ಲ ಬಾಳ ಮಂದಿ
ಗ್ಯಾರ.
ಸಿಗಲಿಲ್ಲ ಜ್ಞಾನದ ನ್ಯಾಲಿ.
ಜ್ಞಾನ.
ಬಲ್ಲವರಿಗೆ
ಕೊಡುತ್ತಾರ ಅಕ್ಕ ನಿನಗ ಪ್ಯಾಲಿ.
ಏ
ನಾನೇ ಅಲ್ದವರೆಲ್ಲ ಉಳ್ಳಾಡಿ ಹೋಗ್ಯಾರ
ಹಲೋ
ಸುಚಿತ್ರನ ಕೈಯಲ್ಲಿ.
ಆ
ಆನೆಯಲ್ದವರೆಲ್ಲ ಜಿಗದ್ಯಾಡಿ ಹೋಗ್ಯಾರ ಚಿಕ್ಕಲ ಜ್ಞಾನದ ನ್ಯಾಲಿ.
ಶರಣರ ಪದ ವರ್ಣಿಸಿ ಹಾಡ
ಅಕ್ಕ
ಕರುಣೆ
ಕಣ್ಣಲ್ಲಿ
ಗರವಿಲ ಮಾಡಬೇಡ ಗಾಲ.
ಆ
ಏ ಶಾನೆತನದಿಂದ ಶಾಸ್ತ್ರಕ್ಕ ಹಚ್ಚಿ
ಹಾಡೋ
ಪಡೆತದ ಜ್ಞಾನದ ಸಾಲಿ. ಶಾನೆತನ
ದಿಂದ
ಶಾಸ್ತ್ರಕ್ಕ ಹಚ್ಚಿ
ಹಾಡೋ
ಪಡೆತದ ಜ್ಞಾನದ ಸಾಲಿ.
ಜ್ಞಾನದಾಗ ನೀವು ಮರುಗ ಬೀಳಬ್ಯಾಡಿ, ಅನುಭವ ಹಾಡುವುದು ಕಲಿ ಬಲ್ಲವರು ಕೊಡ್ತಾರ ಅಕ್ಕ ನಿನಗ ಪ್ಯಾಲಿ. ನಾನೇ ಉಳ್ಳಾಡಿ ಹೋಗ್ಯಾರ ಸ್ವತಂತ್ರನ ಕೈಯಾಗ. ಆ ನಾನೇ ಬಾಳ ಮಂದಿ ಹೋಗ್ಯಾರ ಸಿಗಲಿಲ್ಲ ಜ್ಞಾನದ ಮ್ಯಾಲೆ.
ಓಮ ನಮಃ ಶಿವಾಯ.
ಎಂದು
ಒಮ್ಮೆರ ನೋಡಿ ಸುದ್ದ ಆಗತ್ತಾವ ನಿಮ್ಮ
ತ್ಯಾಲೆ.
ಓಮ್ಮ ಯಾದಿಗೆ ಆಗೋದಿಲ್ಲ ಹುಲಿ. ಏ ಶರಣರ ಸೇವೆದಾಗ ಕಂಡಟ್ಟ ಹಾಡ ಆಗಬೇಡ ಕನಕ್ಯಾನ ಇಲಿ. ಆ ಶರಣರ ಸೇವೆದಾಗ ಕಂಡಟ್ಟ ಹಾಡ ಆಗಬೇಡ ಕನಕ್ಯಾನ ಇಲಿ.
ನಮ್ಮ ಮ್ಯಾಗ ನನ್ನ ಕೈಯಾಗ ಗಂಟು ಬೀಳೋದು ತಪ್ಪು ಮಾಡುವ ಹೆಣ್ಣು ಬರ್ತಾನಂತ ಕರಿಬ ಬಂದು ಬರ್ತಿ.
ಬೇಡ ಅನಬ ಹಾಡುವುದು ಕಲಿ ಅಲ್ಲವರು ಕೊಡ್ತಾರ ತಮ್ಮ ನನಗ ಬ್ಯಾಲಿ. ಆನಂದವರೆಲ್ಲ ಬಲವಂದಿವಾಗ್ಯಾರ ಸಿಗಲಿಲ್ಲ ಜ್ಞಾನದ ನಾಲಿ. ಆನಂದವರೆಲ್ಲ ಬಲವಂದಿವಾಗ್ಯಾರ ಸಿಗಲಿಲ್ಲ ಜ್ಞಾನದ ನಾಲಿ.
ಜನರ ಜಾತ್ರೆಗ
ಹಾಡ ಹಾಡಿದ್ರ ನೀರಿನ ಮೇಲೆ ನಡ್ದಂಗ ಆಗ್ಬೇಕು.
ಬೀರುವನ್ನ ಜಾನರ ಜಾತ್ರೆಯಾಗ ಕ್ವಾಣಿನ ಮೆರೆಸಿದ್ರ ಏನಂತಾರು?
ಹೌದು.
ಏನಂತಾರೇವಾ?
ಜಾನರ ಜಾತ್ರೆಯಾಗ ಕ್ವಾಣಿನ ಮೆರೆಸಿದ್ರ ಅಂತಾರ ಮತ್ತ ಅದಕ್ಕ ಹಲಿ ಬಸವನ ನಷ್ಟ ಸಿಗುವುದೇ ಬ್ಯಾಲಿ.
ಶಾಣತನದಿಂದ
ಶಾಸ್ತ್ರಕ್ಕ ಹಚ್ಚಿ ಹಾಡ ಪುಟ್ಟಿತದ ಜ್ಞಾನದ ಸಾಲಿ. ಶಾಣೆತನದಿಂದ ಶಾಸ್ತ್ರಕ್ಕ ಹಚ್ಚಿ ಹಾಡ ಪುಟ್ಟಿತದ ಜ್ಞಾನದ ಸಾಲಿ.
ಅಜ್ಞಾನದಾಗ ನೀವು ಮರಗ ಬೀಳಬೇಡ, ಅನೆಬ ಹಾಡುದು ಕಲೆ, ಬಲ್ಲವರು ಕೊಡುತ್ತಾರ ಅಕ್ಕನಿಗ ಬೆಲೆ. ಶಾನೆಂದವರೆಲ್ಲ ಬಾಳ ಮಂದಿ ಹೋಗ ಸಿಗಲಿಲ್ಲ ಜ್ಞಾನದ ನೆಲೆ. ನಾನೇಂದವರೆಲ್ಲ ಉಳ್ಳಾಡಿ ಹೋಗ್ಯಾರ ಸುಚಿತ್ರನ ಕೈಯಲ್ಲಿ.
ಏ ಜನರ ಜಾತ್ರೆಗ ಅದಕ್ಕ ಭೀರುವನ್ನ
ಏನಾಯ್ತ್ರಿ ಬಾಯಿ, ಯಾಕೆ ತರಬಂದ್ರಿ ಗೆಳೆಯ?
ಎರಡನೇ ಸಂದಿನ ನಮಸ್ಕಾರಗಳನ್ನ ತಿಳಿಸಿ ಇಲ್ಲಿ ಕೂಡಿರ್ತಕ್ಕಂಥ ತಂದೆ ಬಳಗಕ್ಕ, ತಾಯಿ ಬಳಗಕ್ಕ, ಅಣ್ಣನ ಬಳಗಕ್ಕ, ತಂಗಿಯ ಬಳಗಕ್ಕ, ಅಕ್ಕನ ಬಳಗಕ್ಕೂ ಕೂಡ
ತಿಳಿಸಿ. ಹಾ, ಏನ್ ಹೇಳಾರದ್ರಿ ಬಾಯಿ?
ಬಸನಾಳ ಕಲಾ ಸಂಘದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನ ತಿಳಿಸುತ್ತ ವ್ಯವಹಾರ ಎಲ್ಲಿಗೆ ಬಂದೈತಪ್ಪ ಅಂತ ಕೇಳಿದ್ರ,
ತಿಳಿಸುತ್ತಾ. ಹಾ, ಯಾವಾರ ಎಲ್ಲಿ ಬಂದದೇವ?
ಹೆಂಗಾಗೈತಿ ಕೇಳಿದು, ಆ ಆಕಳ ಕರಿಗೆ ಒಯ್ದು ಎಮ್ಮೆ ಕರಿ ಕೊಡ್ಸುದು, ಎಮ್ಮೆ ಕರ ಒಯ್ದು ಆಕಳ ಕರಿ ಕೊಡ್ಸೋದಾಗೈತಿದು.
ಹಾ, ಹೆಂಗ ಆಗೈತೆವ ಯಾವಾರ? ಹಾ, ಹಿಂಗ ಮಾಡ್ಲಾತ್ತಾರ ಸರ್ಜೋಳಿ ಕಲಾವಿದ್ರು ಯಾವಾರ ಇವತ್ತಿನ ದಿವಸ.
ಇವರು ಒಂದು ಮಾತು ಹೇಳಿದ್ರ ತಮ್ಮ,
ಹಾ, ಯಾರು ಹೇಳಿದ್ರಿ ಸರ್ ಅಚ್ಚ ಕಡಿ?
ಸರ್ ಕಡೆ ಹೋಗಿತ್ತ ಮುಂಚಿತವಾಗಿ ಹಾಡು ಬಾಯಿ ಕಡೆ ಹೋಗೋಣ.
ಹಾ, ಬಾಯಿ ಅಕ್ಕೋರು ಅಕ್ಕೋರು.
ಹಾ, ಅಕ್ಕೋರು ಅಕ್ಕೋರ ನೀವು ಮಾತಾಡ್ಬೇಕಾದ್ರ ಬಾಯಾಗ ನಾಲ್ಗಿ ಸರಳವಾಗಿ ಇಟ್ಕೊಂಡ ಮಾತಾಡ್ರಿ.
ಹಾ,
ನಾ ನಿಮಗ ಹೋದ ಸಂದಿನೊಳಗೆ ಏನೇನು ಅಂದಿಲ್ಲ,
ಏ ನಿಮ್ಮ ಕರ್ರಗಂದಿಲ್ಲ ಬೆಳ್ಳಗಂದಿಲ್ಲ,
ಗಿಡ್ಡದಿ ಅಂದಿಲ್ಲ, ಉದ್ದದಿ ಅಂದಿಲ್ಲ, ಡುಮ್ಮದಿ ಅಂದಿಲ್ಲ, ಬಡಕದಿ ಅಂದಿಲ್ಲ, ಏನೇನು ಅಂದಿಲ್ಲ.
ನಿಮ್ಮ ಹೆಸರೇ ತೆಗೆದಿಲ್ಲ.
ನಾ ಮೊದಲೇ ಮಾತು ಯಾರಿಗಿ ಕೆನಕಂಗಿಲ್ಲ, ಕೆನಕಿದ ಮಕ್ಕಳಿಗೆ ತಿನ್ಕೋತನ ಬಿಡಂಗಿಲ್ಲ ಅಂತ ಹೇಳೇನಿ.
ಹೌದಾ?
ಒಟ್ಟ ಬಿಡುದಿಲ್ಲ ನಾವು. ಹಾ.
ಬಾಯಿ ನೀ ಎಲ್ಲಿ ಆಕಿ ನನ್ನ ಬಡ್ತಿಗೆ ಗಂಡ ಮೇಳ ತಡೆದಿಲ್ಲ, ನೀ ಈಗ ಬಂದು 2 ದಿವಸದ ಹುಡುಗಿ.
ಹಾ.
ನಾ ನಿನಗೆ ಹೋದ ನಿನಗೆ ಏನು ಹೇಳಿದ್ ನಾ ನಿಮಗ, ಬಸನಾಳ್ ಮ್ಯಾಳ ಅಂದ್ರೆ ನೆಗ್ಗಿನ ಮುಳಿದ್ದಂಗ, ಇದು ಎಕಡೆ ಹೊಳದ್ರ ಚುಚ್ಚುದೆ ಅಂದ ಕೂಡ್ಲೆ ಅವ್ರು ಹೇಳ್ತಾರ.
ಹೌದು. ಹಾ, ಏನ್ ಹೇಳಿದ್ರಿ ಅವ ಸರು?
ಆ ಇಂಡಿ ತಾಲೂಕಿನ ತಿಂಡಿ ಹುಲಿ ಅಂದ ಕೂಡ್ಲೆ ಅವ್ರು ಒಂದು ಮಾತು ಹೇಳಿದ್ರು.
ಹಾ, ಏನ್ ಹೇಳಿದ್ರಿ ಅವ ಮಾಸ್ತರ?
ನಿಮ್ಮದು ಆ ಕಡೆ ಅಟ್ಟೆ ಈ ಕಡೆ ಏನೂ ಇಲ್ಲ ಅಂದ್ರ ಅವರು.
ಹೌದು.
ಮಾಸ್ತರ ನಿಮ್ಮ ತಲಿ ಐತೋ ಏನೋ ಒಲಿ ಐತೋ?
ಏನೈತಿ ಯಾರಿಕುನೇವ? ಬಟಾಟೆ ಬಟಾಟೆ ಅದ ಇವ್ರ ತಲಿ. ಹಾ.
ಅವ್ರು ಏನು ಮಾತಾಡತ್ತಾರ ನೋಡು, ಅವ್ರ ಮಾತಿನ ಮ್ಯಾಗ ಲಕ್ಷ್ಯ ಇಲ್ಲ. ಒಟ್ಟು ಬಾಯಿಗೆ ಏನು ಬರ್ತೈತಿ ಅದನ್ನ ಒಟ್ಟು ಬೊಗಳಾಕತ್ತೀರಿ.
ಹೌದು.
ಜನ ಇಲ್ಲಿ ನೋಡು, ತಾಲೂಕು ನಿಮ್ದು ಇದ್ದಿರ್ಬೇಕಾರೆ ಇವತ್ತಿನ ದಿವಸ ಈ ಊರನ ಜನ ಎಲ್ಲ ನಂದೈತಿ, ಮೊದಲು ತಲೆಯಾಗ ಇಟ್ಕೊಂಡು ಮಾತಾಡ್ರಿ.
ಹೌದಾ? ಹಾ, ಊರಾನ ಜನ ನಮ್ಮದೈತಿ.
ಇವತ್ತಿನ ದಿವಸ ಇಂಡಿ ತಾಲೂಕದಿಂತ್ರ ಸುಚಿತ್ರನ್ ಕರ್ಸ್ಯಾರ ಅಂದ್ರೆ ಸುಮ್ಮನೆ ಕರ್ಸಿಲ್ಲ ಅವರು, ತಿಳ್ಕೊಂಡು ಮಾತಾಡ್ರಿ ಜರ.
ಹೌದಾ? ಇರ್ಲಿ.
ಆ ಒಂದು ಮಾತು ಹೇಳಿದ್ರ ಅವರು.
ಏನ್ ಹೇಳಿದ್ರಿವ?
ಆ ಮಾರ್ಸ್ನಳ್ಳಿ ಸತ್ಯವತ್ತ ಬಾಯಿ ಎಲ್ಲೈತಿ ನಿನ್ ತಲಿ? ನೀನ್ ಹಾಡೋರ್ ಹೆಸರೇ ಗೊತ್ತೈತಿಲ್ಲ ತಿನ್ನ, ನನ್ನ ಹೆಸರೇ ಗೊತ್ತೈತಿಲ್ಲ ನಿನಗ?
ಹಾ, ಮಾರ್ಸ್ ನಾಳೆ ಸತ್ಯವಲ್ರಿ ಅವ್ರು, ಶಾಂತಾವ್ರಿ. ಹಾ.
ಹಾಡೋರ್ ಹೆಸರು ಮೊದಲ ತಲೆಯಾಗ ನೆನಪಿಟ್ಕೋರಿ, ಆಮೇಲೆ ಮಾತಾಡ್ರಿ.
ಹೌದು.
ಆ ಅವ್ರು ಒಂದು ಮಾತು ಹೇಳಿದ್ರು, ನೀ ನನಗತ್ಲೆ ಒಬ್ಬಕಿನ ಮುಂದೆ ಹಾಡು, ಆ ಹಿಂದ್ ಒಬ್ಬರೇ ಹಾಡ್ರಿ, ನೀನು ತಿಂಡಿ ಇತ್ತದ್ರ ನನ್ನಟ್ಟ ಏರ್ ಒಬ್ಬಕಿನ ಹಾಡು ಮತ್ತ ನೀ.
ಏನ್ ಹೇಳಿದ್ರು? ಹಾ ಹಾ. ಹೌದಾ? ಹೌದಾ?
ಹೌದು ಹುಲಿ ಇವತ್ತ ತಿನ್ನ, ನೀನು ತಿಂಡಿತ್ತದ್ರ ನನ್ನಟ್ಟ ಏರ್ ಹಾಡು, ಸುಚಿತ್ರ ಬಿದ್ದಂಗ ಇವತ್ತಿನ ದಿವ್ಸಕ್ಕೆ ಏನಕ್ಕೆ ಹೆಸರು ಸಾವಿತ್ರಿ ಗೆದ್ದಂಗ ಅಂತ ಹೇಳಿ ಇವತ್ತಿನ ದಿವಸ ಹೋಗಿಬಿಡ್ತೀನಿ.
ಬಯಾರ.
ಹೌದಿಲ್ಲ?
ಹಂಗ ಹಾಕದ್ರಿ, ಒಬ್ರಂಗ ಒಬ್ರಿಗೆ ಹೆಂಗ ಬರ್ತದವು?
ಎಲ್ಲಾನು ಎಲ್ಲಾನಿಗೆ ಬರಲ್ಲ ಅಂತ ಹೇಳ್ಯಾರ ಅವರು.
ಅವರು ಅಕ್ಕೋರು ಸುಮ್ಮ ಕಸಕ್ ಹೋದತ್ ನಾವು ಸವಾಲ್ ಪದ ಆಡೋರು ಅವರು.
ನೀವು ನಮ್ಮ ಬಡತಕ್ಕೆ ಸಿಕ್ಕ್ರ ನಿಮ್ಮದ ಏನೇನೋ ಉಳಿಯಲ್ಲ. ಸುಮ್ಮನೆ ನಿಮಗೆ ಮರ್ಯಾದೆ ಕೊಟ್ಟು ಮಾತಾಡಿ ಹೋಗಿದ್ನಿ, ಅಟ್ಟೆ ಉಳ್ಕೋರಿ.
ಹಾ.
ಸುಮ್ಮನೆ ನನ್ನ ಕೆನಕಿ ನಿಮ್ಮ ಮರ್ಯಾದೆ ಕಳ್ಕೊಬೇಡ್ರಿ.
ಹೌದು.
ಹೌದಿಲ್ಲ? ನಿಮ್ಮ ತಾಲೂಕಿಗೆ ಬಂದೇನಪ್ಪ ಅಂತಂದ್ರ ಇವತ್ತಿನ ದಿವಸ ನಿನ್ನ ತಂಗಿ ಅಂತ ತಿಳ್ಕೊಂಡು ಮಾತಾಡು.
ಹೌದಾ?
ನನ್ನ ಕೆನಕಿದೆ ಅಂದ್ರೆ ಭಾಳ ಕೆಟ್ಟದೇನ ಮತ್ನ.
ಹಾ.
ಹೌದಿಲ್ಲ?
ಹೌದು.
ಎಂತೆಂತ ಗಂಡ ಮೇಳೆ ತಡೆದಿಲ್ಲ ನನ್ನ ಕೈಯಾಗಿನ ಹೆಣ್ಣು ಮೇಳೆ ಏನ್ ತಳಿತಾವು?
ಹೌದಾ?
ಹಾ,
ಹೌದೇವ, ಹೌದು, ಖರೇದ ಮಾತ.
ಅದಕ್ಕೆ ಇರ್ಲಿ.
ಎಲ್ಲಿ ಹೋಲೆ?
ಇನ್ನ ನಮ್ಮ ಅನ್ನಗಳಿಗೆ ಜಾನಪದ ಕೊಡೋಣ ಮನೋರಂಜನೆಕಾಯಿ.
ಹಾ, ಯಾವಾದೇವ ಜನಪದ ಹೊಸದು?
ಹೊಸ ಹೊಸ ಕೇಳು.
ಹಾ, ಹೋಲೆವ.
ಏನ ಗಿಚ್ಚ ಕುಣಿ ತಾಳಯಪ್ಪ ತಕ್ಕ ತೈ, ಮಾವ ಅಂದ ಬರ್ಸ ತಾಳೋ ಮೈಗೆ ಮೈ, ಬ್ರೇಕ ಎಲ್ಲ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಸೊಯ್.
ಹೊಂಟಂಗ ರೊಯ್ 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 ರೊಯ್.
ಹೌದು.
ಬೀರೋನ.
ಯಾನ್ ರೋಯೋ ಇವಂದು ಯಾನ್ ಸೊಯ್ಯೋ ತಿಳಿಯವಲ್ದು ಆತನಿ.
ಅವ್ರು ಒಂದು ಮಾತು ಹೇಳಿದ್ರು.
ಯಾನ್ ಹೇಳದ್ರಿ?
ಏ ನನ್ನಂಗ ಜನಪದ ಹಾಡ್ನಿ, ನನ್ನಂಗ ಹಾಡ್ನಿ ಅಂದಳಕಿ.
ಹೌದು.
ನನ್ನಂತ ಜನಪದ ಒಂದರ ಹಾಡ್ತೇನಿ?
ಹಂಗೇನವ ಹಳಿ ಜಾನಪದ ಹಾಡ್ಲತ್ತಾರ ಅವರು.
ಕೇಳು.
ಹಾ, ಹೋಲಿ ಹೊಸವು.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರ್ತಾವ ಕೂದಲ, ನಾ ಬರ್ತೇನಂತ ತಗದ ಇಟ್ಟಾಳ ಅವರ ಮನೆಯ ಬಾಗಲ, ಅವರ ಮನೆಯ ಬಾಗಲ.
ಅವರ ಮನೆಯ ಬಾಗಿಲ.
ತೆಗೆದು ಇಡ್ತಾಳ ಆಕಿ ಅಕ್ಕಿದ.
ಇನ್ನು ಅನ್ನಗಳ ಮೇಲೆ ಒಂದು ಕೇಳು.
ಹಾ, ಅಣ್ಣಗಳ ಮ್ಯಾಗ ಯಾವ್ದೇ ಹೊಸ.
ನಡುವೂರಾಗ ಕಡದರ ಕಡಿಲಿ ತರ್ತನ ಬಿಡುದಿಲ್ಲ, ಬೆಟ್ಟಾರ ಜಾತಿ ಮಗಳಲ್ಲ, ನಾನು ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಏ ಕೈ ಮಾಡಿ ಕರಿತನ ಕಡೆಕಾಗಿ ಬಾರ ನನ್ನ ಹಿಂದಿಲ್ದ, ಗೆಳತಿಯ ನೋಡು ಮುಂದಿಲ್ದ, ಸಜ್ಜಾಗಿ ನಿಂತನ ನಾಯಿಂದ. ಏ ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಹೌದು, ಏನ್ ಬೇಕಾದ ಅಲ್ಲಿ ಕಡಿ ಒಡ್ಡಿನ ಹೊಲ ಒಂದು ಹೋಲಿ.
ಹೇ ಅದಕ್ಕೆ ಇರ್ಲಿ ಬಿರೋನ.
ಹೌದು.
ಭಾಳಷ್ಟು ಆಡಿ ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕೊಜ್ಜವಂತ ಮಾತೇನಿಲ್ಲ.
ನಮ್ಮ ಹುಡುಗೊಂದು ಹಾಡ್ತದ್ರಿ ಜನಪದ ತಮ್ಮ ಹಾಡು.
ಬರ್ರಿ.
ಹೊಸದ ಹಾಡು ಟ್ರೆಂಡಿಂಗ್ ಇದ್ದದು.
ಹಾ.
ಮದುವೆಯಾದರನೆ ಹೋಗಬ್ಯಾಡ ಮಂಚಕ, ಮದುವೆಯಾದರನೆ ಹೋಗಬ್ಯಾಡ
ಮನ್ಸಕ,
ನನ್ನ ಗಂಡಗ ಹೇಳ ಬಂದೈತಂತ ಪಂಚಕ, ನಿನ್ನ ಗಂಡಗ ಹೇಳ ಬಂದೈತಂತ ಪಂಚಕ, ನಿನ್ನ ಮೈಯ ಕೊಡಬ್ಯಾಡ
ಕೊಡಬ್ಯಾಡ ಒಟ್ಟ ಮುಟ್ಟಾಕ, ನನ್ನ ಮೈಯ ಕೊಡಬ್ಯಾಡ ಒಟ್ಟ ಮುಟ್ಟಾಕ, ಮುಟ್ಟಿದ್ರ
ಕೊಡಬ್ಯಾಡ ಒಟ್ಟ ಮುಟ್ಟಾಕ, ಮುಟ್ಟಿದ್ರೈತೆ ಅಂತ ಹೇಳ ಮುಂದ ಕಂಟಕ, ಮುಟ್ಟಿದ್ರೈತೆ ಅಂತ ಹೇಳ ಮುಂದ ಕಂಟಕ.
ಅದಕ್ಕ ಬಿರೋನ.
ಹೌದು, ಯಾನು ಜನಪದ ನಿನ್ನು ಪಂಚಕದಾಗ ಯಾಕೆ ಹೋಗೋದು, ಮುಂದೆ ರೇವತಿ ಹೋಗೋದು ಹುಡುಗ.
ಹೇ ಅದಕ್ಕ ಇರ್ಲಿ ಬಿರೋನ.
ಇರ್ಲಿವ.
ಈಗ ಪದ ಚಾಲು ಆಗೈತಿ, ಈಗ ಟ್ರೇಲರ್ ಚಾಲು ಆಗೈತಿ, ಅಭಿ ಪಿಕ್ಚರ್ ಬಾಕಿ.
ಹಾ, ಇಲ್ಲ ಬಾಕಿ ಅದೇವ ಪಿಕ್ಚರ್. ಹೌದು ಹೌದು.
ಹೌದಿಲ್ಲ? ನೀವು ಸುಮ್ಮನೆ ಕೆನಕ್ ಭಾಳ ತಪ್ಪು ಮಾಡಿದ್ರಿ ನೀವು.
ಹಾ,
ಅವ್ರು ಯಾವ್ರ ಅವ್ರದ?
ಅವರು ನಾಯಿ ನೆಲಗಿರಿ.
ನಾಯಿನೆಲಿಗೆ.
ನಾಯಿ ನ್ಯಾಲಿಗೆ.
ಅಕ್ಕ ನಿನ್ನ ಕಿಮ್ಮತ್ ಕೊಡತ್ತೀನಿ, ಅಟ್ಟೆ ಕಿಮ್ಮತ್ನ್ಯಾಗ ಉಳ್ಕೋರಿ.
ಹೌದು.
ನೀವು ಇದೇ ಫಸ್ಟ್ ಟೈಮ್ ಕೂಡಿದಂಗ ಅದಾರ ಅವ್ರು ನಮ್ಮ ಜೋಡಿ.
ಹಾ, ಇದೇ ಫಸ್ಟ್ ಟೈಮ್.
ಹೌದಿಲ್ಲ?
ಹೌದು. ಯಾವ
ನಮ್ಮನ್ನ ಕೆನಕ್ಕೆ ನೀವು ತೆನಕ್ ಬ್ಯಾಡ್ರಿ.
ಒಟ್ಟ ನಮ್ಮ ಟೆಕ್ಕಿ ನೀವು ಬೆಳಿಬ್ಯಾಡ್ರಿ.
ಹಾ, ನೀವು ಇನ್ನ ಬೆಳ್ಯಾತೀರಿ, ಬೆಳೀರಿ.
ಹಾ, ಹೌದು
ಹೌದಿಲ್ಲ? ನಾವೇನು ಅನ್ನಂಗಿಲ್ಲ ನಿಮಗ, ನಿಮ್ಮ ಮ್ಯಾಲ ಸಿಟ್ಟಿಲ್ಲ.
ಹೌದು. ತಡಿ ಮರ. ಹಾ,
ಹಲೋ.
ಹಲೋ.
ಭಾತಿಗೆ ಬಾರದ ಮಾತ ಬಾಳ ಮಾತಾಡ್ತೀರಿ, ಕೊಡುದಿಲ್ಲ ಗುರುವಿನ ಮಲಿ. ಬಾತಿಗೆ ಬಾರದ ಮಾತ ಬಾಳ ಮಾತಾಡ್ತೀರಿ, ಕೊಡುದಿಲ್ಲ ಗುರುವಿನ ಮಲಿ.
ಅಜ್ಞಾನದಾಗ ನೀ ಮರವಾಗ ಬೀಳಬೇಡ, ಅನುಭವ ಕಲಿ. ಬಲ್ಲವರು ಕೊಡುತ್ತಾರ ತಂಗಿ ನಿನಗ ಬೆಲಿ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ ಸಿಗಲಿಲ್ಲ ಜ್ಞಾನದ ನೆಲಿ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ ಸಿಗಲಿಲ್ಲ ಜ್ಞಾನದ ನೆಲಿ.
ಏ ಕೌರವರು ಪಾಂಡವರು ಕಾದಾಡು ಕಾಲಕ್ಕ ಯಾರು ಬರ್ಲಿಲ್ಲ ಸನ್ಯದಲ್ಲಿ, ಗೆಡುಗೆಡಿ ಕೃಷ್ಣನ ಮಾತು ಮನದಲ್ಲಿ. ಏ ರಾಜ ರಾಜರೆಲ್ಲ ಯಾವ ಗತಿ ಹೊಂದ್ಯಾರ ತಿಳಿಯದ ಮಾತಾಡ ಸಬದಲ್ಲಿ. ರಾಜ ರಾಜರೆಲ್ಲ ಯಾವ ಗತಿ ಹೊಂದ್ಯಾರ ತಿಳಿದ ಮಾತಾಡ ಸಬದಲ್ಲಿ.
ಅಜ್ಞಾನದಾಗ ನೀವು ಮರವಿಗೆ ಬೀಳಬೇಡ್ರಿ, ಅನುಭವ ಕಲಿ. ಬಲ್ಲವರು ಕೊಡುತ್ತಾರ ತಮ್ಮ ನಿನಗ ಬೆಲಿ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ ಸಿಗಲಿಲ್ಲ ಜ್ಞಾನದ ನೆಲಿ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ ಸಿಗಲಿಲ್ಲ ಜ್ಞಾನದ ನೆಲಿ.
ಏ ಜಲ ಮಕ್ಕ ಗುರುವಿನ ಮಾಡಿಕೊಂಡ ಕರ್ಮಕ್ಕ ಮಾಡ ಕೊಲಿ, ಶರಣರು ನಾಮ ನುಡಿಯ ನಾಲ್ಗಿಲಿ. ಏ ಗುರುವಿನ ಬಲ್ಲಿ ಗುಲಾಮನಾದರ ತೊಯ್ತನ ಮಾಡಿದು.
ಒಲಿ.
ಏ ಗುರುವಿನ ಬಲ್ಲಿ ಗುಲಾಮನಾದರ ತೊಯ್ತನ ಮಾಡಿದು ಹೊಲಿ.
ಅಜ್ಞಾನದಾಗ ಮರವಿಗೆ ಬೀಳಬೇಡ, ಅನುಭವ ಆಡುದು ಕಲಿ. ಬಲ್ಲವರು ಕೊಡುತ್ತಾರ ತಮ್ಮ ನಿನಗ ಬೆಲಿ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ ಸಿಗಲಿಲ್ಲ ಜ್ಞಾನದ ನೆಲಿ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗ ಸಿಗಲಿಲ್ಲ ಜ್ಞಾನದ ನೆಲಿ.
ಏ ನಾಯಿ ಹಂಗ ಹುಟ್ಟಿನಾಶಾಗಿ ಹೋಗ ಸಂದ ನಂಬಿಗಿರ ಆದರು ಕುಡಸತಾನ ಅಂಬಲಿ.
ಹೋಗಬೇಡ ಇರಲಿ.
ಏ ವಿಧಿ ಕಾಡು ಕಾಲಕ್ಕ ವಿಪರೀತ ಬುದ್ಧಿ ಬರ್ತಾವ್ರಿ.
ನಮ್ಮಲ್ಲಿ.
ಏ ವಿಧಿ ಕಾಡು ಕಾಲಕ್ಕ ವಿಪರೀತ ಬುದ್ಧಿ ಬರ್ತಾವ್ರಿ ನಿಮ್ಮಲ್ಲಿ.
ಅಜ್ಞಾನದಾಗ ನೀ ಮರವಿಗೆ ಬೀಳ್ಬೇಡ, ಅನುಭವ ಆಡುದು ಕಲಿ. ಎಲ್ಲರೂ ಕೊಡ್ತಾರ ತಂಗಿ ನಿನಗ ಬೆಲೆ.
ಏ ಹೇ.
ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗಿ ಸಿಗಲಿಲ್ಲ ಜ್ಞಾನದ ನೆಲೆ. ನಾನೇ ಅಂದವರೆಲ್ಲ ಬಾಳ ಮಂದಿ ಹೋಗಿ ಸಿಗಲಿಲ್ಲ ಜ್ಞಾನದ ನೆಲೆ.
ಏ ಬಸವನಾಡಿನ್ಯಾಗ ಭಕ್ತಲೆ ನೋಡಿದರ ಬರುವುದು ಬಸನಾಳ ಆಯ್ತ ಜನದ ಜಗಲಿ.
ಭಕ್ತಿ ಮಾಲೆ.
ಏ ಸಕನಾಳ ಸರದಾರ್ನ ಸಾಹಿತ್ಯ ಕೇಳಿದರ ಭೂಮಿ.
ಬಿದ್ದಂಗ ಶಲಿ.
ಏ ಸಕನಾಳ ಗುರುಲಿಂಗನ ಸಾಹಿತ್ಯ ಕೇಳಿದರ ಬೋರಿಗೆ ಬಿದ್ದಂಶಲಿ.
ಅಜ್ಞಾನದಾಗ ನೀ ಮರುವಿಗೆ ಬೀಳ್ಬೇಡ, ಅನುಭವ ಆಡುದು ಕಲಿ. ಎಲ್ಲರ ಕೊಡತಾರ ತಮ್ಮ ನಿನಗ ಬೆಲೆ. ನಾನೇ.